ಗರ್ಭಿಣಿ ಸ್ತ್ರೀಯರು ಮತ್ತೆ ಈ ಬಾಣಂತಿಯರು ಇದಾರಲ್ಲ, ಇವರು ರೇಖಿ ದೀಕ್ಷೆಯನ್ನ ಪಡೆಯಬಹುದಾ?
ಎಷ್ಟೋ ಜನ ಇವತ್ತು ಅಷ್ಟು ಸಮಯ ಮಾಡಿಕೊಂಡು ಬಂದು ನೇರವಾಗಿ ನೇರ ದೀಕ್ಷೆಗೆ ತರಬೇತಿ ತರಗತಿಗಳಿಗೆ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಖಂಡಿತ ರೇಖೆಯನ್ನ ಗರ್ಭಿಣಿ ಸ್ತ್ರೀಯರು ಬಾಣಂತಿಯರು ಖಂಡಿತ ತಗೋಬಹುದು. ಬಸ್ರಿ ಹೆಣ್ಮಕ್ಳು ಸ್ವಲ್ಪ ಏನಾದ್ರೂ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ, ಏನೇನೋ ಕೆಟ್ಟ ಕೆಟ್ಟ ಆಲೋಚನೆ ಮಾಡಬೇಡಿ, ಮಗು ಮೇಲೆ ಪರಿಣಾಮ ಬೀರುತ್ತೆ ಅಂತ ಇರ್ತೀವಿ. ನಾನು ಮಾಡೋ ಕೆಟ್ಟ ಆಲೋಚನೆ ಮಗು ಮೇಲೆ ಪರಿಣಾಮ ಬೀರುತ್ತೆ. ಪಂಚಭೂತಗಳ ಶಕ್ತಿಗಳ ಕನೆಕ್ಷನ್ಸ್ ಇರೋದ್ರಿಂದ ನಿಮ್ಮ ಮಗು ನಿಜವಾಗ್ಲೂ ಈ ಹುಟ್ಟಿನಿಂದಲೇ ಅದ್ಭುತವಾದ ಶಕ್ತಿಯುತವಾದ ಒಂದು ಮಗುವಾಗಿ ಹೊರಗಡೆ ಬರುತ್ತೆ. ಈಗ ಬಾಣಂತನ ಅಂದ್ರೆ ನಮಗೆ ಗೊತ್ತಿರುತ್ತೆ ಸಾಮಾನ್ಯ, ಮೊದಲೇ ನಮ್ಮನ್ನೆಲ್ಲ ಹೀಟಲ್ಲೇ ಇಟ್ಟಿರ್ತಾರೆ.
ಹೌದು,
ಅದ್ರ ಜೊತೆಗೆ ಮತ್ತೆ ರೇಖಿ ಕೂಡ ಎಕ್ಸೆಸ್ ಆಫ್ ಹೀಟ್ ಆಗಿರೋದ್ರಿಂದ ಸೊ ಒಂದು 2 ಮಂತ್ಸ್ ಬೇಡ, 2 ಮಂತ್ಸ್ ನಿಮಗೆ ಪ್ರೆಗ್ನೆಂಟ್ ಆಗಿ ಒಂದು 2-3 ತಿಂಗಳು ಬೇಡ.
ಕರೆಕ್ಟ್ ಕರೆಕ್ಟ್, ಹೌದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾವು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ನಿಮಗೆ ರೇಖಿಯ ಬಗ್ಗೆ ಒಂದಿಷ್ಟು ಜ್ಞಾನವನ್ನು ಸಿಂಪಡಿಸುವ ಕೆಲಸವನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಇದರಲ್ಲಿ ನನ್ನ ಕಾರ್ಯಕ್ರಮದಲ್ಲಿ ಗೀತಾ ಚಂದ್ರಶೇಖರ್ ಅವರು, ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರು ದೂರದ ಮಂಡ್ಯದ KR ಪೇಟೆಯಿಂದ, ಅಂದರೆ ಸರಿಸುಮಾರು 250 ಕಿಲೋಮೀಟರ್ ಆಗುತ್ತೆ ನಮ್ಮ ಸ್ಟುಡಿಯೋಗೆ ಅವರು ಇರುವಲ್ಲಿಂದ, ಅಲ್ಲಿಂದ ಪ್ರತಿ ಸಲ ಬಂದು ಸರ್ ನಾನೊಂದಿಷ್ಟು ರೇಖಿ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳಿ ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಂದಿಷ್ಟು ಎಪಿಸೋಡ್ಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಒಂದು ರೇಖಿಯ ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸುವಂತಹ ಪ್ರಯತ್ನವನ್ನು ಕೂಡ ನಾವು ಈಗಾಗಲೇ ಮಾಡಿದ್ದೀವಿ. ಯಾಕೆ ಈ ಕಾರ್ಯಕ್ರಮವನ್ನು ಬಿತ್ತರ ಮಾಡಿದ್ದೀವಿ ಅಂತ ಹೇಳಿದ್ರೆ, ಇವತ್ತಿನ ದಿನಮಾನಸದಲ್ಲಿ ತುಂಬ ಜನ ನಮ್ಮನ್ನು ದಾರಿ ತಪ್ಪಿಸುವವರೇ ಜಾಸ್ತಿ ಅಂತ ಹೇಳ್ಬೋದು. ಸಮಸ್ಯೆಗಳು ಇಲ್ಲದೆ ಇರುವವರು ಯಾರೂ ಇಲ್ಲ. ಸಮಸ್ಯೆಗಳು ಬಂದಾಗ ನಾವು ಯಾರನ್ನಾರು ಭೇಟಿ ಆಗಬೇಕು ಅಂತ ಹೇಳಿದ್ರೆ ಅಲ್ಲೊಂದು ಕಮರ್ಷಿಯಲ್ ಆಸ್ಪೆಕ್ಟ್ಗೆ ತುಂಬ ಜಾಸ್ತಿ ಬೆಲೆ ಸಿಗುತ್ತೆ. ಅಲ್ಲೊಂದಿಷ್ಟು ದುಡ್ಡನ್ನು ವ್ಯಯಿಸುವ, ಖರ್ಚು ಮಾಡಿಕೊಳ್ಳುವಂಥ ಇರಾದೆ ಕೂಡ ನಮ್ಗೆ ಆಗುತ್ತೆ. ಸೊ ಅದು ಯಾವುದೂ ಆಗಬಾರ್ದು. ಜನಕ್ಕೇನಾದರೂ ಸಮಸ್ಯೆ ಇದ್ದರೆ ಅದು ರೇಖೆಯಿಂದ ನಿರ್ಮೂಲನೆ ಆಗಬೇಕು. ರೇಖಿ ಅನ್ನೋದು ಕಣ್ಣಿಗೆ ಕಾಣಿಸಲ್ಲ ನಿಜ, ಆದರೆ ಅದರ ಒಂದು ಪವರ್ ಬೇರೆಯದೇ ಆದಂತಹ ರೀತಿಯಲ್ಲಿ ಇದೆ ಅನ್ನುವಂಥ ಒಂದು ತುಡಿತದಿಂದ, ಪ್ರಯತ್ನದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡಿರುವಂಥದ್ದು. ಇವತ್ತು ಕೂಡ ಗೀತಾ ಚಂದ್ರಶೇಖರ್ ಅವರು ನನ್ನ ಕಾರ್ಯಕ್ರಮದಲ್ಲಿ ಮತ್ತೆ ರೇಖಿ ಬಗ್ಗೆ ಮತ್ತೊಂದಿಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ರಿ ಮೇಡಮ್?
ಧನ್ಯವಾದಗಳು ಸರ್, ಚೆನ್ನಾಗಿದ್ದೀನಿ ಸರ್.
ತುಂಬ ದಿನ ಆಯಿತು, ಬಹುಶಃ ಒಂದು 30 ದಿನ ಆಯಿತು ಅಂತ ಅನ್ಕೊಂತೀನಿ ನಮ್ಮ ಕಳೆದ ಕಾರ್ಯಕ್ರಮ ಶೂಟ್ ಆಗಿ.
ಹಾಂ ಹೌದು ಸರ್.
ಸೊ ಪ್ರತಿ ಸಲ ಪ್ರೋಗ್ರಾಮ್ ಮಾಡಿದಾಗಲೂ ನಾನು ನಿಮ್ಗೆ ಹೇಳಿದ್ದು ಅಂದರೆ, ಇದು ವರ್ಕ್ ಆಗುತ್ತಾ ನೋಡೋಣ ಮೇಡಮ್, ಒಂದಿಷ್ಟು ವಿಚಾರಗಳನ್ನು ಕೊಡೋಣ ಜನಕ್ಕೆ, ಅದೇನಾದರೂ ಆಯಿತು ಅಂದರೆ ನಾವು ಕಂಟಿನ್ಯೂ ಮಾಡೋಣ, ಅಂದರೆ ಜನ ಕೈ ಹಿಡಿಬೇಕು, ಇಲ್ಲ ಅಂದರೆ ಯಾವುದೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ನನಗೆ ಗೊತ್ತಿಲ್ಲದ ಹಾಗೆ, ಅಂದರೆ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೆಲ್ಲಕ್ಕಿಂತ ಜಾಸ್ತಿ ನಿಮ್ಮ ಕಾರ್ಯಕ್ರಮ ರೀಚ್ ಆಯಿತು. ನಾನು ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ನೋಡ್ತಾ ಇದ್ದೆ, ಸುಮಾರು ನೂರಾರು ಮಂದಿ ನಿಮ್ಮ ಊರಲ್ಲಿ ಅಂತ ಅನ್ಸುತ್ತೆ ಅದು ನೂರಾರು ಮಂದಿ ನಿಮ್ಮ ಎದುರುಗಡೆ ಕೂತ್ಕೊಂಡು ನಿಮ್ಮಿಂದ ದೀಕ್ಷೆ ಪಡ್ಕೊಂಡು ರೇಖಿ ಕ್ಲಾಸನ್ನು ಅಟೆಂಡ್ ಮಾಡ್ತಾ ಇದ್ರು, ನೋಡ್ತಾ ಇದ್ರು.
ಹಾಂ ಸರ್. ಪ್ರಾಪೀಸ್. ಹಾಂ
ಸಾಮಾಜಿಕ ಒಂದಿಷ್ಟು ಜನ ಬೆರೆಯೋದೇ ಬಹಳ ಕಡಿಮೆ. ಅಂಥದ್ರಲ್ಲಿ ರೇಖಿಗೋಸ್ಕರ ಅವರು ಬೆರೆದು ನಿಮ್ಮ ಹತ್ರ, ಅಂದ್ರೆ ನಿಮ್ಮ ಹತ್ರ ಬಂದು ಆ ರೇಖಿ ದೀಕ್ಷೆಯನ್ನ ಪಡ್ಕೊಂಡು ಏನೋ ಒಂದು ಕ್ಲಾಸ್ ಅಟೆಂಡ್ ಆಗಬೇಕು, ನನ್ನ ಹತ್ರ ಇರುವಂಥ ಸಮಸ್ಯೆಯನ್ನು ನಾನು ಕ್ಲಿಯರ್ ಮಾಡ್ಕೋಬೇಕು ಅಂತೆಲ್ಲ ಸುಮಾರು ಜನ ಒಗ್ಗಟ್ಟಾಗಿದ್ದಾರೆ.
ಹೌದು
ಅದೆಲ್ಲ ನಿಮ್ಮಿಂದ ಆಯಿತು ಅಂತ ಹೇಳೋದಕ್ಕೆ ನನಗೆ ಖುಷಿ ಆಗುತ್ತೆ. ಸೊ ಆ ಕಾರ್ಯಕ್ರಮಗಳ ಚಿತ್ರಣವನ್ನು ಕೂಡ ನೀವು ಮಾಡಿದ್ದೀರಾ, ಅದನ್ನು ಕೂಡ ನನ್ನ ಕಾರ್ಯಕ್ರಮದಲ್ಲಿ ನಾನು ಪ್ರಸಾರ ಮಾಡ್ತೀನಿ ಮೇಡಮ್. ನೀವು ಫುಟೇಜ್ಗಳನ್ನು ಕೊಟ್ಟರೆ ಖಂಡಿತವಾಗಿಯೂ ಅದನ್ನು ಪ್ರಸಾರ ಮಾಡ್ತೀವಿ, ಯಾಕಂದರೆ ಜನಕ್ಕೆ ಗೊತ್ತಾಗಬೇಕು. ಸೊ ನಾವು ಈಗಾಗಲೇ ರೇಖೆ ಬಗ್ಗೆ ಸುಮಾರು ಕಾರ್ಯಕ್ರಮದಲ್ಲಿ ಮಾತಾಡಿದ್ವಿ. ಆದರೆ ಇವತ್ತು ನನ್ನ ಹತ್ರ ಮತ್ತೊಂದು ಪ್ರಶ್ನೆ ಇದೆ, ಬಹಳ ಮುಖ್ಯವಾದ ಪ್ರಶ್ನೆ ಇದು. ಗರ್ಭಿಣಿ ಸ್ತ್ರೀಯರು ಮತ್ತೆ ಈ ಬಾಣಂತಿಯರು ಇದಾರಲ್ಲ, ಇವರು ರೇಖಿ ದೀಕ್ಷೆಯನ್ನ ಪಡೆಯಬಹುದಾ? ಪಡೆದ್ರೆ ಅವ್ರಿಗೆ ಏನು ಲಾಭ ಇರುತ್ತೆ? ಯಾಕಂತ ಹೇಳಿದ್ರೆ ನಾವೆಲ್ಲ ಕೇಳ್ತಿರ್ತೀವಿ, ಅಂದ್ರೆ ಹುಡುಗಿ ಕನ್ಸ್ಯೂವ್ ಆದ ತಕ್ಷಣ ಅವಳಿಗೆ ಲಲಿತ ಸಹಸ್ರನಾಮ ಇರ್ಬೋದು, ವಿಷ್ಣು ಸಹಸ್ರನಾಮ ಇರ್ಬೋದು, ಇದನ್ನೆಲ್ಲ ಕೇಳಿ ಅದನ್ನೆಲ್ಲ ಕೇಳಿದ್ರೆ ಮಗು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಹೊಟ್ಟೆಯಲ್ಲಿ ಮಗು ಇರಬೇಕಾದ್ರೆ ಅದಕ್ಕೊಂದಿಷ್ಟು ಒಳ್ಳೆಯ ಪ್ರಕ್ರಿಯೆಗಳನ್ನ ಕೊಟ್ಟರೆ ಅಥವಾ ಒಳ್ಳೆಯ ಗೀತೆಗಳನ್ನ ಕೊಟ್ಟರೆ ಅದು ಮುಂದೆ ತುಂಬಾ ಚೆನ್ನಾಗಿ ಬೆಳೆದು ಬರುತ್ತೆ ಅನ್ನೋ ಅಂತ ಎಲ್ಲ ಇರಾದೆಗಳನ್ನ ನಾವು ಬೇರೆ ಬೇರೆ ಕಡೆ ಕೇಳಿದ್ವಿ.
ಹೌದು.
ಈ ರೇಖೆನೂ ಅದೇ ರೀತಿ ವರ್ಕ್ ಮಾಡಬಹುದಾ ಅನ್ನೋದು ಇವತ್ತಿನ ನನ್ನ ಪ್ರಶ್ನೆ. ಅಂದ್ರೆ ಈ ಗರ್ಭಿಣಿ ಸ್ತ್ರೀಯರಿಗೆ ಈ ದೀಕ್ಷೆಯನ್ನ ಪಡ್ಕೊಳ್ಳೋಕೆ ಚಾನ್ಸಸ್ ಇದೆಯಾ? ಅಂದ್ರೆ ಕೆಲವರು ಹೇಳ್ತಾರೆ ಗರ್ಭಿಣಿ ಸ್ತ್ರೀಯರು ಮಾಡಬಾರ್ದು ಅಂತ ಹೇಳ್ತಾರೆ. ಆ ಥರ ಏನಾದರೂ ಮಾಡಬಾರ್ದಾ ಅಥವಾ ಮಾಡಬಹುದಾ? ಮಾಡಿದ್ರೆ ಅವ್ರಿಗೆ ಏನು ಲಾಭ? ಇದ್ರ ಬಗ್ಗೆ ಒಂದು ಮಾಹಿತಿ ಬೇಕು ಮೇಡಮ್.
ಖಂಡಿತ ಸರ್. ಈ ನೀವು ಹೇಳಿದಂತಹ ಈ ವಿಚಾರದ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಮೊದಲಿಗೆ ಹೆಗ್ಗದ್ದೆ ಸ್ಟುಡಿಯೋಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಕಾರಣ, ಎಲ್ಲೋ ಒಂದು ಕಡೆ ಎಲೆಮರೆ ಕಾಯಿ ಥರ ನಾನು ಜೀವನ ಮಾಡ್ತಿದ್ವು ಏನೋ, ಯಾಕೆಂದರೆ ಯಾವುದನ್ನು ಕೂಡ ಇಲ್ಲಿ ವಿಜೃಂಭಿಸುವಂಥ ಅಗತ್ಯ ಇಲ್ಲ.
ಹೌದು, ಕರೆಕ್ಟ್.
ಸೊ ನನ್ನ ಪಾಡಿಗೆ ನಾನಾಯಿತು, ಒಂದಷ್ಟು ಜನ ವಿದ್ಯಾರ್ಥಿಗಳು, ನನ್ನದೇ ಆದ ಚಾನಲ್ಲು, ನನ್ನದೇ ಆದ ರೀತಿಯಲ್ಲಿ ಸರಳವಾಗಿದ್ದಂಥವ್ರು.
ಹ್ಞೂ ಹ್ಞೂ
ಸೊ ಯಾವುದೋ ಒಂದು ಕಡೆಯಿಂದ ನಿಮ್ಮ ಚಾನಲ್ಗೆ ನನ್ನ ಪರಿಚಯ ಆಯಿತು. ಇಲ್ಲಿ ಆದಂಥದ್ದು ತುಂಬ ಬದಲಾವಣೆಗಳೇನೆಂದರೆ, ಎಷ್ಟೋ ನೊಂದ ಜೀವಗಳು ರೇಖೆಯಿಂದ ಜೀವನವನ್ನು ಪರಿವರ್ತನೆ ಮಾಡ್ಕೊಂಡಿದ್ದು, ಆ ಖುಷಿ ಅದ್ರ ಮುಂದೆ.
ಹೌದು.
ಮತ್ತೆ ನನ್ನ ಒಂದು ಅಳಿಲು ಸೇವೆಯನ್ನು ಗುರುತಿಸಿ ಈ ದಿನ ಒಂದು ಡಾಕ್ಟರೇಟ್, ಗೌರವ ಡಾಕ್ಟರೇಟ್ ಸಿಕ್ಕಿದೆ, ಮತ್ತೆ ರಾಜ್ಯ ವಿಭೂಷಣ ಪ್ರಶಸ್ತಿ ಸಿಕ್ಕಿದೆ.
ಹ್ಞೂ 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 ಹ್ಞೂ
ನಾವು ಅದಕ್ಕೆಲ್ಲ ಎಲಿಜಿಬಲ್ ಇದೀವೋ ಇಲ್ವೋ ಅದು ಸೆಕೆಂಡ್ರಿ.
ಹ್ಞೂ ಹ್ಞೂ
ಬಟ್ ಅದೆಲ್ಲ ನಮಗೆ, ನಾನು ಹೇಳೋದು, ನಮ್ಮ ಉದ್ದೇಶಗಳು ಒಳ್ಳೇದಿತ್ತು ಅಂದರೆ ಯೂನಿವರ್ಸ್ ಅನ್ನೋದು ನಮ್ಗೇನು ಬೇಕು ಅದನ್ನು ಅದು ಕೊಟ್ಟೆ ಕೊಡುತ್ತೆ.
ಕೊಟ್ಟೆ ಕೊಡುತ್ತೆ. ಹೌದು.
ಯಾವಾಗ ಅಂದರೆ ನೀವು ಸತ್ವಪೂರ್ಣವಾಗಿದ್ದಾಗ.
ಹ್ಞೂ ಹ್ಞೂ
ಸೊ ಕೆಲವೊಂದು ನನ್ನ ಸ್ಟೂಡೆಂಟ್ಗಳಿರಬಹುದು, ಅವರು ಮುಕ್ತ ಅನಿಸಿಕೆಗಳನ್ನ ಹೇಳ್ಕೊಳ್ಳುವಾಗ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಾರಣ ಅವ್ರು ಅನ್ಕೊಂಡಿರ್ತಾರೆ ಎಲ್ಲ ಮೇಡಮಿಂದ ಆಯಿತು ಅಂತ ಅನ್ಕೊಂಡಿರ್ತಾರೆ. ಒರಿಜಿನಲ್ ರಿಯಾಲಿಟಿ ಇಲ್ಲಿ ಯಾರು ಯಾರಿಗೆ ಏನನ್ನೂ ಕೊಡಲ್ಲ.
ಹ್ಞೂ ಹ್ಞೂ
ಯಾವುದೋ ಒಂದು ಅದ್ಭುತವಾದ ಶಕ್ತಿ ಸಂಪೂರ್ಣ ನಿಮ್ಮ ಜೀವನವನ್ನು ಬದಲಾವಣೆ ಮಾಡಿದೆ. ಆ ಪಾತಿಗೆ ಬರೋದಕ್ಕೆ ನಾನೊಂದು ನಿಮಿತ್ತ ಮಾತ್ರ ಅಷ್ಟೆ, ಒಂದು ಕಾರಣ.
ಹ್ಞೂ
ಸೊ ಹಾಗಾಗಿ ಆ ನನ್ನ ಎಲ್ಲ ಸ್ಟೂಡೆಂಟ್ಗಳಿಗೆ ಮೊದಲಿಗೆ ಅವ್ರಿಗೂ ಕೂಡ ಒಂದು ಧನ್ಯವಾದವನ್ನು ಹೇಳ್ತೀನಿ. ಯಾಕೆಂದರೆ ಈ ನೀವು ನೋಡಿದಾಗೆ ತುಂಬ ಬೇಡದನೇ ಇರುವಂಥದ್ದೇ ನೋಡುವಂತಹ ಪರಿಸ್ಥಿತಿನಲ್ಲಿ ರೇಖೆ ಅಂತ ಮಹಾನ್ ವಿದ್ಯೆಯನ್ನು ಹುಡುಕಿ ನೀವು ಹೇಳಿದ್ರಿ ಮೇಡಮ್, ನಾನು ನಿಮ್ಗೆ ಕ್ಲಾಸಸ್ಗಳು ನೋಡ್ತಾ ಇರ್ತೀವಿ, ಇಲ್ಲ ಇವಾಗ ಬಂದು ದೀಕ್ಷೆ ತಗೋತಾರೆ.
ಹೌದು ಮೇಡಮ್, ಹೌದು. ಹ್ಞೂ
ಹೌದು, ಖಂಡಿತ. ಎಷ್ಟೋ ಜನ ಇವತ್ತು ಅಷ್ಟು ಸಮಯ ಮಾಡಿಕೊಂಡು ಬಂದು ನೇರವಾಗಿ ಈ ನೇರ ದೀಕ್ಷೆಗೆ ತರಬೇತಿ ತರಗತಿಗಳಿಗೆ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮತ್ತೆ ಅರ್ಲಿ ಮಾರ್ನಿಂಗ್ 4:45ಕ್ಕೆ ಎದ್ದು ನನ್ನ ಮಟ್ಟಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಹಾಂ, ವಾ ವಾ,
ಒಂದು ಅದು ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅವರು.
ಕರೆಕ್ಟ್.
ಮತ್ತೆ ಒಂದೊಂದು ದಿನನೂ ಅಷ್ಟೇ ಅಷ್ಟು ಖುಷಿಯಿಂದ ಸೆಲೆಬ್ರೇಟ್ ಮಾಡೋದು, ಎಂಜಾಯ್ ಮಾಡೋದು. ನಾನು I am not ordinary, I am extraordinary ಅಂತ ಫೀಲ್ ಮಾಡೋದು.
ಹ್ಞೂ ಹ್ಞೂ
ಎಸ್ ಮೇಡಮ್, ನಾವು ನೀವು ಹೇಳಿದಾಗ ನಾವು ಆರ್ಡಿನರಿನೇ ಅಲ್ಲ ಅಂತ ತನ್ನನ್ನು ತಾನು ಸಂಪೂರ್ಣವಾಗಿ ಪರಿವರ್ತನೆ ಮಾಡ್ಕೊಳ್ಳೋದಿದೆಯಲ್ಲ, ಆ ಥರ ಒಂದು ಅದ್ಭುತವಾದ ಶಕ್ತಿ ಇದ್ರೆ ಅದು ರೇಖಿನೇ ಸರ್.
ಹ್ಞೂ ಹ್ಞೂ ಓಕೆ ಓಕೆ,
ಯಾಕೆಂದರೆ ಮತ್ತೆ ಇನ್ಯಾವುದರಿಂದ ನೀವು ಅಷ್ಟು ಸುಲಭವಾಗಿ ಒಬ್ಬ ವ್ಯಕ್ತಿಯನ್ನ ಹೊರಗಡೆ ತರಕ್ ಆಗೋದೇ ಇಲ್ಲ.
ಹೌದು.
ಸೊ ಹಾಗಾಗಿ ರೇಖೆ ಅನ್ನೋದು ಮಹಾನ್ ವಿದ್ಯೆ.
ಹ್ಞೂ ಹ್ಞೂ ಹೌದು.
ನೀವು ಕೇಳಿದ್ರಿ ಈಗ ಬಾಣಂತಿಯರು ಮತ್ತೆ ಈ ಗರ್ಭಿಣಿ ಸ್ತ್ರೀಯರು ರೇಖೆನ ತಗೋಬೋದಾ ಮೇಡಮ್? ಏಕೆಂದರೆ ಇದು ಕೆಲವೊಬ್ಬರಿಗೆ, ತುಂಬಾ ಜನರಿಗೆ ಇದೊಂದು ಕನ್ಫ್ಯೂಷನ್ ಇರುತ್ತೆ. ನನಗೂ ಕಾಲ್ ಬರ್ತಾ ಇರುತ್ತೆ, ಮೇಡಮ್ ಇವಾಗ ನನಗೆ 2 ಮಂತ್ಸ್ ಆಗಿದೆ, 3 ಮಂತ್ಸ್ ಆಗಿದೆ, ನಾನು ತಗೋಬಹುದಾ?
ಹ್ಞೂ ಹ್ಞೂ
ಮತ್ತೆ ನಾನು ಬಾಣ್ತಿದ್ದೆ, ಒಂದು ತಿಂಗಳು ಮಗು ಇದೆ ನನಗೆ, ನಾನು ತಗೋಬಹುದಾ ಅನ್ನೋದೆಲ್ಲ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಖಂಡಿತ ರೇಖೆಯನ್ನ ಗರ್ಭಿಣಿ ಸ್ತ್ರೀಯರು ಬಾಣಂತಿಯರು ಖಂಡಿತ ತಗೋಬಹುದು.
ಓಕೆ.
ಆದರೆ ನಾನು ಪರ್ಸನಲ್ ಆಗಿ ನನ್ನ ಕೇಳಿದ್ರೆ ದಯವಿಟ್ಟು ಒಂದು 2 ತಿಂಗಳು 3 ತಿಂಗಳಿಗೆ ತಗೋಬೇಡಿ.
ಹ್ಞೂ ಹ್ಞೂ
2 ತಿಂಗಳು 3 ತಿಂಗಳಿಗೆ ಸಡನ್ ಆಗಿ ಏನಕ್ಕೆ ತಗೋಬೇಡಿ ಅಂತ ಹೇಳ್ತೀವಿ ಅಂದ್ರೆ, ರೇಖೆ ಅನ್ನೋದು ನಮ್ಮ ಬಾಡಿನಲ್ಲಿ ಎಕ್ಸೆಸ್ ಆಫ್ ಹೀಟನ್ನ ಪ್ರೊಡ್ಯೂಸ್ ಮಾಡುತ್ತೆ.
ಓಕೆ.
ಆಟೋಮೆಟಿಕ್ ಆ ರೇಖಿ ಕನೆಕ್ಷನ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ನಮಗೆ ಗೊತ್ತಿಲ್ಲದೆ, ನಮ್ಮ ಚಕ್ರಾಸ್ಗಳ ಆಕ್ಟಿವೇಶನ್ ಯಾವಾಗ ಸ್ಟಾರ್ಟ್ ಮಾಡುತ್ತೆ, ನಮ್ಮ ಬಾಡಿ ಹೀಟ್ ಆಗ್ತಾ ಇರುತ್ತೆ.
ಹ್ಞೂ
ನಮ್ಮ ಬಾಡಿ ಹೀಟ್ ಆದಾಗ ಸ್ವಲ್ಪ ಈ ಗರ್ಭಿಣಿಯಾದಂತಹ ಹೆಣ್ಮಕ್ಳಿಗೆ ಸ್ವಲ್ಪ ಸಮಸ್ಯೆ ಆಗ್ಬೋದು.
ಹ್ಞೂ
ಬಟ್ ನಿಮ್ಗೆ ತಗೊಳ್ಳೇಬೇಕು ಅನ್ನೋ ಆಸಕ್ತಿ ಇತ್ತು ಅಂದರೆ, ಆ ಒಂದು ನಿಮ್ಗೆ ಆ ಒಂದು ಉತ್ಸಾಹ ಇತ್ತಂದರೆ ಖಂಡಿತ ಒಂದು 5 ತಿಂಗಳು ನಂತರ ತಗೊಳ್ಳಿ.
ಓಕೆ ಓಕೆ, ಅಂದರೆ ಅವರು ಕನ್ಸ್ಯೂವ್ ಆಗಿ 5 ಮಂತ್ ಆದಮೇಲೆ.
ನಿಮ್ಗೊಂದು 5 ತಿಂಗಳು ಪೀರಿಯಡ್, 5 ಮಂತ್ಸ್ ಆದಮೇಲೆ ನೀವು ರೇಖಿ ದೀಕ್ಷೆ ತಗೊಂಡು ಸತತ ಅಭ್ಯಾಸ ಮಾಡ್ತಾ ಬನ್ನಿ.
ಓಕೆ ಓಕೆ,
ನೀವೇ ಹೇಳಿದ್ರಿ 100% ಇದು ಒಂದು ದೊಡ್ಡ ಉದಾಹರಣೆ ಇದೆ.
ಹಾಂ ಹಾಂ,
ಅಭಿಮನ್ಯು ಹೊಟ್ಟೆನಲ್ಲಿದ್ದಾಗ ಶ್ರೀಕೃಷ್ಣ ಪರಮಾತ್ಮ ಒಂದು ಚಕ್ರವ್ಯೂಹನ ಹೇಗೆ ಭೇದಿಸೋದು ಅಂತ ಹೇಳಿದ್ದನ್ನ ಜಸ್ಟ್ ಕೇಳಿ ಕಲ್ತಂಥದ್ದು ಇದೆ.
ಎಸ್ ಎಸ್ ಎಸ್, ಹೌದು. ಹ್ಞೂ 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 ಕರೆಕ್ಟ್
ಸೊ ಆ ಕತೆ ಅದು ನಾವು ಅನ್ಕೊಂತೀವಿ ಅದೆಲ್ಲ ಜಸ್ಟ್ ಏನೋ ದಂತ ಕತೆಗಳು ಅನ್ಕೊಂತೀವಿ, it's original reality.
correct correct. ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಅಂದ್ರೆ ಅಭಿಮನ್ಯು ಒಂದು ಗರ್ಭಾವಸ್ಥೆನಲ್ಲಿ ಆ ಭ್ರೂಣವಾಗಿದ್ದಾಗಲೇ ಒಂದು ವಿದ್ಯೆಯನ್ನ ಕಲಿತಾನೆ ಅಂದ್ರೆ, ಮಕ್ಕಳು ನಾವೇನ್ ಮಾಡಿದ್ರು ನೋಡಿ, ಹಿಂದಿನ ಕಾಲದವ್ರು ಹೇಳ್ತಾ ಇರ್ತಾರೆ, ನೀವ್ ಏನೇ ಮಾಡಿದ್ರು ಕೂಡ ಈ ಬಸ್ರಿ ಹೆಣ್ಮಕ್ಳು ಸ್ವಲ್ಪ ಏನೇ ಆದ್ರೂ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ, ಏನೇನೋ ಕೆಟ್ಟ ಕೆಟ್ಟ ಆಲೋಚನೆ ಮಾಡಬೇಡಿ, ಮಗು ಮೇಲೆ ಪರಿಣಾಮ ಬೀರುತ್ತೆ ಅಂತ ಇರ್ತೀವಿ. ನಾನು ಮಾಡೋ ಕೆಟ್ಟ ಆಲೋಚನೆ ಮಗು ಮೇಲೆ ಪರಿಣಾಮ ಬೀರುತ್ತೆ ಅಂದಮೇಲೆ ನಾವು ಮಾಡೋ ಒಳ್ಳೆ ಹವ್ಯಾಸಗಳು ಕೂಡ ಅದ್ರ ಮೇಲೆ ಪರಿಣಾಮ ಬಿದ್ದೇ ಬೀಳುತ್ತೆ.
ಹ್ಞೂ ಬಿದ್ದೇವೆ.
ಈ ವಿಷ್ಣು ಸಹಸ್ರನಾಮ ಇರ್ಬೋದು, ಲಲಿತಾ ಸಹಸ್ರನಾಮ ಪಠಣೆ ಮಾಡೋದ್ರಿಂದ ಏನಾಗುತ್ತೆ, ಮಗುವಿಗೆ ಒಂದು ಯಾವುದೇ ಸಮಸ್ಯೆ ಆಗಲ್ಲ.
ಹ್ಞೂ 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 ಹ್ಞೂ
ಸುಲಭವಾಗಿ ಹೆರಿಗೆ ಆಗುವಂಥದ್ದಾಗುತ್ತೆ, ಈ ಕಂಟಕಗಳಿಂದ ಮುಕ್ತರಾಗ್ತಾರೆ. ಸೊ ಈ ಎಲ್ಲ ರೀತಿ ನಿಮ್ಗೆ ಅನುಕೂಲ ಇದೆ ಅಂದಾಗ ಈ ರೇಖಿ ದೀಕ್ಷೆನ ಯಾಕೆ ತಗೋಬೇಕು? ನೀವು ಇನ್ನ ಒಂದು 5-6 ತಿಂಗಳು ಕಳೀತಾ ಇದ್ದಾಗ ನೀವು ಆಗಲೇ ರೇಖಿ ದೀಕ್ಷೆ ತೊಗೊಂಡು ಅಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಹೆಣ್ಮಕ್ಳಲ್ಲಿ ಈ ಗರ್ಭಿಣಿ ಆದ ತಕ್ಷಣ ಆಗೋದು ಸಾಮಾನ್ಯ ಗೊತ್ತಿರುತ್ತೆ, ಹಾರ್ಮೋನಲ್ ಚೇಂಜಸ್ ಆಗ್ತಾ ಬರುತ್ತೆ. ಯಾವಾಗ ಹೆಣ್ಣು ಮಕ್ಕಳಲ್ಲಿ ಹಾರ್ಮೋನ್ಸ್ ಚೇಂಜ್ ಆಗ್ತಾ ಬರುತ್ತೆ, ತನಗೆ ಗೊತ್ತಿಲ್ಲದೇ ಒಂದು ಫ್ರಸ್ಟ್ರೇಷನ್, ತುಂಬ ಅವ್ರ ಮನಸ್ಸು ಮತ್ತು ಶರೀರ ಎರಡೂ ಕೂಡ ತುಂಬ ಸೂಕ್ಷ್ಮ ಆಗ್ತಾ ಇರುತ್ತೆ. ಅವ್ರ ಆಲೋಚನೆ ಮಾಡುವಂಥದ್ದು ಪ್ರತಿಯೊಂದು ಪ್ರತಿದಿನ ನೋಡಿ ಆತಂಕದಲ್ಲಿ ಕಳೀತಾರೆ. ಪ್ರೆಗ್ನೆಂಟ್ ಆದಾಗ ಓಕೆ ವಾಮಿಟ್ ಆ ಒಂದು ಸ್ಟೇಜ್ ಆಗಿ ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ, ಜಸ್ಟ್ ಒಂದೊಂದು ದಿನನೂ ಒಂದೊಂದು ದಿನ ಕಳೀತಾ ಇದ್ದಾಗೆ, ಒಂದೊಂದು ಮಂತ್ ಕಳೀತಾ ಇದ್ದಾಗ ಅವ್ರ ಟೆನ್ಷನ್ ಬಿಲ್ಡ್ ಆಗುತ್ತೆ. ಸೊ ಇನ್ ಡೇಟ್ ಹತ್ರ ಬಂತು, ಹೇಗಪ್ಪ ಹೇಗಪ್ಪ ಹೇಗಪ್ಪ, ಆಲ್ಮೋಸ್ಟ್ ಆಲ್ ಆ ಒಂದು ಪ್ರೆಗ್ನೆನ್ಸಿನ ಎಂಜಾಯ್ ಮಾಡೋದಕ್ಕಿಂತ ಟೆನ್ಷನಲ್ಲಿ ಕಳೆಯೋರೇ ಜಾಸ್ತಿ. ನೀವು ರೇಖಿ ಪಾತಿಗೆ ಬಂದಾಗ ಏನಾಗುತ್ತೆ ಅಂದ್ರೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗುತ್ತೆ. ಮತ್ತೆ ಯಾವಾಗ ಈ ಎನರ್ಜಿ ಯಾವಾಗಲೂ ಕನೆಕ್ಷನ್ಸ್ ಅಲ್ಲಿ ಇರುತ್ತೆ, ನಿಮ್ಮ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಯಾವಾಗ ನಾವು ಯಾವಾಗ ಟೆನ್ಷನ್ಸ್ ಬೀಳ್ತೀವಿ ಅಂದ್ರೆ ಮೂಲಾಧಾರ ಮತ್ತೆ ಸ್ವಾಧಿಷ್ಠಾನ ಇಂಬ್ಯಾಲೆನ್ಸ್ ಇದ್ದಾಗ, ಬ್ಲಾಕೇಜಸ್ ಇದ್ದಾಗ. ಸೊ ನಿಮಗೆ ಸ್ವಾಧಿಷ್ಠಾನ ಚಕ್ರಕ್ಕೆ ನೀವು ಅತಿ ಹೆಚ್ಚು ಹೀಲ್ ಮಾಡ್ಕೊ ಬರೋದ್ರಿಂದ ಒಂದು ಗರ್ಭಕೋಶ ಬಾಯಿ ಬಿಡುವಂಥದ್ದು, ಮತ್ತೆ ಮಗು ತುಂಬ ಆರೋಗ್ಯಪೂರ್ಣವಾಗಿ ಇದಾಗುವಂಥದ್ದು, ಜನನ ಆಗುವಂಥದ್ದು ಏನ್ ಬೇಕು. ಸೊ ಈ ಪಂಚಭೂತಗಳ ಶಕ್ತಿಗಳ ಕನೆಕ್ಷನ್ಸ್ ಇರೋದ್ರಿಂದ ನಿಮ್ಮ ಮಗು ನಿಜವಾಗ್ಲೂ ಈ ಹುಟ್ಟಿನಿಂದಲೇ ಅದ್ಭುತವಾದ ಶಕ್ತಿಯುತವಾದ ಒಂದು ಮಗುವಾಗಿ ಹೊರಗಡೆ ಬರುತ್ತೆ 100%. ಯಾಕೆ ಅಂತಂದ್ರೆ ನನ್ನಲ್ಲಿ ಎಷ್ಟೋ ಜನ ಸರ್ ನಿಮ್ಮ heggadde Studio ನೋಡಿದ್ಮೇಲೆ ಪ್ರೆಗ್ನೆಂಟ್ ಇವನ್ 9 ಮಂತ್ಸ್ ಆಗಿದೆ, ಇನ್ನೇನು ಡೆಲಿವರಿ ಡೇಟ್ ಇನ್ 2 days ಕೊಟ್ಟಿದ್ದಾರೆ. ಇಲ್ಲ ಮೇಡಮ್, ನನ್ನ ಮಗು ನನಗೆ ಇನ್ನೂ ಹೊಟ್ಟೆನಲ್ಲಿ ಇದ್ದಾಗಲೇ ನನ್ಗೆ ರೇಖಿ ಬೇಕೇ ಬೇಕು. ಸೊ ಆ ಥರ ಹಠ ಮಾಡಿ ತೊಗೊಂಡವರು ಕೂಡ ಇದ್ದಾರೆ. ಸೊ ಯಾಕೆ ಅಂದ್ರೆ ಅದು ಒಂದು ಅವ್ರಿಗೆ ಸೆಲೆಬ್ರೇಷನ್, ಆ ತಾಯಿ ಅದನ್ನು ಸೆಲೆಬ್ರೇಟ್ ಮಾಡಿದಾಗ ಮಗು ತನ್ನಂತೆ ತಾನೇ ಮಾಡುತ್ತೆ. ಮತ್ತೆ ಆ ಹೆಣ್ಣು ಮಕ್ಕಳಿಗೆ ಆ ಸಮಯದಲ್ಲಿ ತಗೊಳ್ಳೋದ್ರಿಂದ ಒಂದು ನಿಮಗೆ ಹೆರಿಗೆ ಸಮಯದಲ್ಲಿ ತುಂಬಾ ಪೂರಕವಾಗಿ ಕೆಲಸ ಮಾಡುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗುತ್ತೆ. ಇನ್ನು ಬಾಣಂತಿಯರು ಏನಕ್ಕೆ ತಗೋಬೇಕು ಅಂದ್ರೆ ಈ ಹೆರಿಗೆ ನಂತರ ಸಾಮಾನ್ಯ ಗೊತ್ತಿರುತ್ತೆ ಹೆಣ್ಮಕ್ಳಿಗೆ ತುಂಬಾ ಬ್ಲಡ್ ಲಾಸ್ ಆಗಿರುತ್ತೆ, ಮತ್ತೆ ಇನ್ನು ಏನು ಆ ಸಮಯದಲ್ಲಿ ಏನಾಗುತ್ತೆ ಸೇಮ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದ, ಚೇಂಜಸ್ ಆಗೋದ್ರಿಂದ, ಮತ್ತೆ ಆ ಮಗುವನ್ನ ನೋಡ್ಕೊಳ್ಳೋಂಥ ಜವಾಬ್ದಾರಿ, ಈ ಎಲ್ಲಾದ್ರ ಮಧ್ಯೆ ಏನಾಗುತ್ತೆ ಅಂದ್ರೆ ಒಬ್ಬ ಹೆಣ್ಣು ಮಗಳ ಮನಸ್ಥಿತಿ ತುಂಬಾ ಸೂಕ್ಷ್ಮ ಮತ್ತೆ ಖಿನ್ನತೆಗೊಳಗಾಗುತ್ತೆ. ನೋಡಿ ಇತ್ತೀಚೆಗೆ ನಾವು ಜಾಸ್ತಿ ಕೇಳೋದಂದ್ರೆ ಬಾಣಂತಿ ಸನ್ನಿ. ನನ್ಗೆ ಇತ್ತೀಚೆಗೆ ಕಾಲ್ ಬರೋದು ಹಿಂಗೆ ಅಂತ ಅಂದ್ರೆ, ಮೇಡಮ್ ನನ್ನ ಮಗು ಇನ್ನೂ 1 ಮಂತ್ ಅಷ್ಟೇ, ಮಲಗಿಸಿರ್ತೀನಿ, ಸಡನ್ ಎಚ್ಚರ ಆಗ್ಬಿಡುತ್ತೆ, ನನ್ನ ಮಗುಗೇನೋ ಆಗೋಯ್ತು, ನಿಮ್ಮ ಮಗು ಸತ್ತೋಗಿದೆ, ಉಸಿರು ಕಟ್ಟಿ, ಅದು ಇಲ್ಲ ಚೆನ್ನಾಗಿದೆ, ಅದು ಏನೂ ಆಗಿಲ್ಲ ಅಂತ ಮನೆಯವರೆಲ್ಲ ಹೇಳಿದ್ರು ಕೂಡ ನನಗೆ ಬಿಲೀವ್ ಮಾಡೋಕ್ಕಾಗಲ್ಲ. ಅಂದ್ರೆ ನಮಗೆ ಗೊತ್ತಿಲ್ಲದೇ ನಮ್ಮ ಹೆಣ್ಣು ಮಕ್ಕಳು ಮನಸ್ಥಿತಿ ಆ ರೀತಿ ಅಧೋಗತಿಗೆ ಹೋಗುತ್ತೆ, ಬಾಣಂತಿ ಸನ್ನಿ ಥರ ಆಗುತ್ತೆ. ನೀವು ರೇಖಿ ದೀಕ್ಷೆ ತಗೊಂಡು ಪ್ರಾಕ್ಟೀಸ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಆಜ್ಞಾ ಚಕ್ರ, ಮೂಲಾಧಾರ ಚಕ್ರ ಬೂಸ್ಟ್ ಆಗೋದ್ರಿಂದ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ.
ಮತ್ತೆ ಪ್ರತಿದಿನ ಸೆಕೆಂಡ್ ಲೆವೆಲ್ ದೀಕ್ಷೆ ತಗೋತು ಅಂತ ಇದ್ದಾಗ ಆ ಮಗುಗೆ ಮತ್ತೆ ಆ ತಾಯಿಗೆ ಜಸ್ಟ್ ಪ್ರೊಟೆಕ್ಷನ್ಸ್ ಅವ್ರಿಗೆ ಅವರೇ ಹಾಕೊಳ್ಳೋದ್ರಿಂದ ಈ ಎಲ್ಲ ಒಂದು ಊಹೆಗಳು ನಿಲ್ಲುತ್ತೆ ಅವ್ರಿಗೆ ಫಸ್ಟ್. ಇದೆಲ್ಲ ಏನಾಗುತ್ತೆ, ಒಂದು ಭ್ರಮಾಲೋಕ ಜೀವನ ಮಾಡ್ತಾ ಇರ್ತಾರೆ. ದಯಮಾಡಿ ಫಸ್ಟ್ ಈ ಬಾಣಂತಿಯರಿರಬಹುದು ಅಥವಾ ಈ ಒಂದು ಇದಿರ್ಬೋದು. ಬಾಣಂತಿಯರಲ್ಲೂ ನಾನು ಹೇಳುವಂಥದ್ದು ಏನಂದ್ರೆ ಒಂದು 2 ತಿಂಗಳು ಬೇಡ.
ಹ್ಮ್ ಹ್ಮ್ ಹ್ಮ್
ಈಗ ಬಾಣಂತನ ಅಂದ್ರೆ ನಮಗೆ ಗೊತ್ತಿರುತ್ತೆ ಸಾಮಾನ್ಯ, ಮೊದಲೇ ನಮ್ಮನ್ನೆಲ್ಲ ಹೀಟಲ್ಲೇ ಇಟ್ಟಿರ್ತಾರೆ.
ಹೌದು.
ಅದ್ರ ಜೊತೆಗೆ ಮತ್ತೆ ರೇಖಿ ಕೂಡ ಎಕ್ಸೆಸ್ ಆಫ್ ಹೀಟ್ ಆಗಿರೋದ್ರಿಂದ ಸೊ ಒಂದು 2 ಮಂತ್ಸ್ ಬೇಡ.
ಕರೆಕ್ಟ್ ಕರೆಕ್ಟ್ ಹೌದು ಹೌದು.
2 ಮಂತ್ಸ್ ನಿಮಗೆ ಪ್ರೆಗ್ನೆಂಟ್ ಆಗಿ ಒಂದು 2-3 ತಿಂಗಳು ಬೇಡ, ಮತ್ತೆ ಬಾಣಂತನದಲ್ಲಿ ಒಂದು 2-3 ತಿಂಗಳು ಬೇಡ.
ಹ್ಮ್ ಹ್ಮ್ ಹ್ಮ್
ನಂತರ ನೀವು ರೇಖಿ ಅಭ್ಯಾಸ ಮಾಡ್ತಾ ಬಂದ್ರೆ ಅಂದ್ರೆ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮ್ಮ ಚಕ್ರ ಕೂಡ ಬ್ಯಾಲೆನ್ಸ್ ಆಗುತ್ತೆ. ಅದ್ಭುತವಾಗಿ ರೇಖಿನಲ್ಲಿ ಏನೆಲ್ಲ ಪಡ್ಕೋಬಹುದು ಅನ್ನೋದು ನಿಮಗೆ ಸಾಕ್ಷಿ ಸಮೇತ ಕೂಡ ಪ್ರೂವ್ ಆಗುತ್ತೆ.
ಹ್ಮ್ ಹೌದು ಹೌದು.
ಹಾಗಾಗಿ ದಯಮಾಡಿ ಗರ್ಭಿಣಿ ಸ್ತ್ರೀಯರು ಮತ್ತೆ ಬಾಣಂತಿಯರು ತಗೊಳ್ಳಿ, ಈ ಒಂದು ನಿಗದಿತ ಕಾಲಾವಧಿಯನ್ನ ಬಿಟ್ಟು ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹ್ಮ್ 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 ಹ್ಮ್
ಮತ್ತೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಅಮ್ಮನವರ ಅನುಗ್ರಹ ಎಲ್ಲರ ಮೇಲಿರ್ಲಿ, ಪ್ರತಿ ಮನೆಯಲ್ಲೂ ಕೂಡ ರೇಖಿ ಒಂದು ವಿದ್ಯಾರ್ಥಿಗಳು ಜನ್ಮ ತಾಳಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಖಂಡಿತ ಮೇಡಮ್. ಹೌದು, ಖಂಡಿತ madam.
Thank you, thank you very much.
ನಿಜವಾಗ್ಲೂ ಖುಷಿ ಆಯಿತು. ಯಾಕಂದರೆ ನನಗೆ ಪ್ರಾರಂಭದಲ್ಲಿ ಕಾರ್ಯಕ್ರಮವನ್ನು ಮಾಡುವಾಗ ಅಷ್ಟಾಗಿ ಗೊತ್ತಿರಲಿಲ್ಲ. ಅಂದರೆ ರೇಖೆ ಅನ್ನೋದು ಈಗ ಇವತ್ತಿನ ದಿನದಲ್ಲಿ ಏನಾಗಿದೆ ಅಂದರೆ ಕಣ್ಣಿಗೆ ಕಾಣಿಸುವಂಥದ್ದನ್ನೇ ಜನ ಸರಿಯಾಗಿ ನಂಬಲ್ಲ.
ಹೌದು,
ಅಂಥದ್ರಲ್ಲಿ ಇದು ಕಾಣಿಸದ ಶಕ್ತಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ಬಿಲೀವ್ ಮಾಡೋ ಸ್ವಲ್ಪ ಕಡಿಮೆ ಜನ ಎಷ್ಟು ಎಕ್ಸೆಪ್ಟ್ ಮಾಡ್ತಾರೋ ಅದನ್ನ ನನಗೆ ಗೊತ್ತಿರಲಿಲ್ಲ. ಆದರೆ ನಿಮ್ಮ ಕಾರ್ಯಕ್ರಮ ಬಿತ್ತರ ಆದ ನಂತರದಲ್ಲಿ ಅನ್ನಿಸ್ತು ನನಗೆ, ಇಲ್ಲ ನಮ್ಮಲ್ಲಿ ತುಂಬ ಸಮಸ್ಯೆಗಳಿದೆ, ತುಂಬ ಜನರಿಗೆ ಸಮಸ್ಯೆ ಇದೆ, ಅಂಥವರೆಲ್ಲರಿಗೂ ನಿಮ್ಮ ಥರ ಗುರುಗಳು ಸಿಕ್ಕರೆ ಅದು ಹೆಲ್ಪ್ ಆಗಬಹುದು ಅಂತ ಹೇಳಿನೇ ಈ ಕಾರ್ಯಕ್ರಮ ಇವತ್ತಿಗೂ ಮುಂದುವರಿಯೋದಕ್ಕೆ ಆ ಒಂದು ಪ್ರೇರಣೆನೇ ಕಾರಣ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಹುಶಃ ಇವತ್ತಿನ ಕಾರ್ಯಕ್ರಮದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ವಿಶೇಷವಾದ ಮಾಹಿತಿ ಸಿಕ್ತು. ಅದನ್ನು ರೇಖೆಯಲ್ಲಿ ನಾನು ಆ ದೀಕ್ಷೆನ ಪಡಿಬೇಕಾ, ಪಡೆದ್ರೆ ಏನು ಲಾಭ ಅನ್ನೋದ್ರ ಬಗ್ಗೆ ಈ ಕಾರ್ಯಕ್ರಮ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಕಾರ್ಯಕ್ರಮದಲ್ಲಿ ನೀವು ಅಷ್ಟು ದೂರದಿಂದ ಬಂದು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. Thank you.
thank you sir, thank you very much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ರೇಖಿ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತಿದ್ರೆ ಸೊ ಇವ್ರ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಆ ನಂಬರ್ಗೆ ಕರೆ ಮಾಡಿ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tuned Heggadde studio.